ಮಾಣಿಕ್ಯ ನಿಧಿಯನ್ನೇ ಮದುವೆಯಾಗಬೇಕು ಎನ್ನುವ ಹಾಗೆ ದೃಢ ಸಂಕಲ್ಪಕ್ಕೆ ಬಂದವಳು ನಾನಿದ್ದೇನೆ. ನನ್ನ ಬದುಕು, ನನ್ನ ಹಕ್ಕು, ನನ್ನ ಮದುವೆ. ಹೌದು, ಅಣ್ಣನಲ್ಲಿ ಕಾಡಿಬೇಡಿಯಾದರೂ, ಅಣ್ಣನ ವಿರೋಧ ಕಟ್ಟಿಕೊಂಡಾದರೂ ಆ ಮಾಣಿಕ್ಯ ನಿಧಿಯನ್ನೇ ನಾನು ಮದುವೆಯಾಗಬೇಕು ಎನ್ನುವ ಹಾಗೆ ತೀರ್ಮಾನ. ಸರಿ, ಈಗ ನಾನು ಮಾಡಬೇಕಾದದ್ದು ಇದುವೇ ನನ್ನ ಕೊನೆಯ ಪ್ರೇಮ ಪತ್ರವಾಗಿರಬೇಕು. ಕೊನೆಯ ಪ್ರೇಮ ಪತ್ರವಾಗಿರದೆ ಇನ್ನೂ ಒಂದು ವಿಶೇಷತೆ ಏನಾಗಬೇಕು ಗೊತ್ತಾ? ಈ ಶುಭಲಕ್ಷ್ಮಿಯ ಬದುಕು ಅಂತ್ಯವಾಗಿ ನಕ್ಷತ್ರಗಳ ಬದುಕು ಆರಂಭವಾಗಬೇಕು. ಆ ರೀತಿಯಾಗಿ ಪ್ರೇಮ ಪತ್ರವನ್ನು ಕಳಿಸ್ತೇನಂತೆ.
ಮದುವೆಯಾಗಲು ಮನೆಯ ಮಂದಿಗಳು ಬಿಡರೆನ್ನು ಸರಿಯಗೆ ಅಷ್ಟಮಿಯ ತಿಥಿಯಂದು ಸರಿರಾತ್ರಿ ನದಿಯೆಡೆಗೆ ಬರುತ್ತೆನ್ನ ಕರೆದೊಯ್ಯಬೇಕೆಂತ ರಚಿಸಿದಳು ಲೇಖನವನು. ಕನಸು ಮೂಡದೆ ಮನ ಕಾಡದು ನೆನಪ ನಿಲ್ಲದೆ ಮನಜ ಮರಳದು ಸಾರಿದ ಜೀವನ ಸೂತ್ರ ಇದೇ ಇದೇ ಶುಭ ನಕ್ಷತ್ರ, ಇದೇ ಇದೇ ಶುಭ ನಕ್ಷತ್ರ. ಕತ್ತಲಿನ ದಾರಿಯಲ್ಲಿ ಶುಭಲಕ್ಷ್ಮಿ ಮೆತ್ತನೆಯ ಹೆಜ್ಜೆಯಲ್ಲಿ, ಕತ್ತಲಿನ ದಾರಿಯಲ್ಲಿ ಶುಭಲಕ್ಷ್ಮಿ ಮೆತ್ತನೆಯ ಹೆಜ್ಜೆಯಲ್ಲಿ, ಮುತ್ತುಗದ ಮರದೊಡಲಲ್ಲಿ, ಮುತ್ತುಗದ ಮರದೊಡಲಲ್ಲಿ ಪತ್ರವನ್ನು ಮುತ್ತಿರಿಸಿ ಹೋದಳಲ್ಲಿ, ಪತ್ರವನ್ನು ಮುತ್ತಿರಿಸಿ ಹೋದಳಲ್ಲಿ. ಕಳ್ಳ ಹೆಜ್ಜೆಯ ನಿಡುತ್ತಲೇ ಜಮಾಲಿಯು ಮೆಲ್ಲ ಮೆಲ್ಲನೆ ಬರುತ್ತಲೇ, ಕಳ್ಳ ಹೆಜ್ಜೆಯ ನಿಡುತ್ತಲೇ ಜಮಾಲಿಯು ಮೆಲ್ಲ ಮೆಲ್ಲನೆ ಬರುತ್ತಲೇ. ಏ ಕಳ್ಳ,
ಮಧ್ಯರಾತ್ರಿಯ ಕಾಲದಲ್ಲಿ ಅಪಸ್ವರವನ್ನು ಕೇಳ್ತಾ ಉಂಟಲ್ಲ, ಇದು ಗಣೇಶ್ ಭಾಗವತರ ಆತ್ಮವೇ ಇರಬೇಕು.
ಏ
ತಿರುಗಾಟ ಮಾಡ್ತಾ ಉಂಟಿಲ್ಲೆಲ್ಲೋ ಎಲ್ಲೋ ಪ್ರೇಮ ಪ್ರಕರಣ ಸಿಕ್ಕಿದ್ದಿದೆ.
ಎಂತೆಲ್ಲ ಹೇಳ್ಬಿಡು. ಏ ಇನ್ನೊಬ್ರು ಬರೆದ ಪತ್ರವನ್ನು ಹಾಗೆಲ್ಲ ನೋಡ್ಬಾರ್ದು. ಎಂತ ದುರ್ಬುದ್ಧಿ ಮಾರ್ಯ ನಿಂದು.
ನನಗೆ ಯಾರು ಪತ್ರ ಬರೆಯುವವರು ಇಲ್ಲಲ್ಲ, ನೀವಾದ್ರೂ ಒಂದು ಪತ್ರ ಬರೀರಿ.
ಪತ್ರ ನಮಗ ಅಭ್ಯಾಸ ಇಲ್ಲ.
ಹೌದು, ಮನೆ ಕುಳಿತಲ್ಲೇ ಜಂಗಮವಾಣಿಯಿಂದ ಆಗಾಗ ಸಂದೇಶ ಕಳಿಸ್ತೀರಿ ನೀವು, ಪತ್ರ ಬರೆಯೋದು ಯಾವ?
ಹಾ
ಹಾ, ವಿಷಯ ಹೀಗ ಇರಲಿ, ಹೀಗೆ ಇರಲಿ, ಒಳ್ಳೆಯದು.
ಹಾ ಸರಿರಾತ್ರಿ ಕಳೆಯಲೆಂದು ಮಾಣಿಕ್ಯ ಮರಿಕಟ್ಟು ಪತ್ರವನ್ನು ಸರಿ ಉತ್ತರವನು ಬರೆದಿರಿಸಿ ಮರೆಯಾದ ಕಿಶೆಯೊಳವನು. ಕಳ್ಳಗೆ ಸೇರಿಡುತ್ತಲೇ ಜಮಾದಿಯು ಮೆಲ್ಲ ಮೆಲ್ಲನೆ ಬರುತ್ತಲೇ, ಜಮಾದಿಯು ಮೆಲ್ಲ ಮೆಲ್ಲನೆ ಬರುತ್ತಲೇ. ಏಯ್, ಎಂತಾಯ್ತಾ?
ವಿಷಯ ಹೀಗ ಕಲಿಸ್ತೆ ಎಲ್ಲರಿಗೂ.
ಹಾ.
ಏನ ಹೆಚ್ಚು ಕಮ್ಮಿ ಆಯ್ತಾ ಹೇಗೆ?
ಓ, ಹೆಚ್ಚಾದ್ಮೇಲೆ ಕಡಿಮೆ ಆಗೋದಿಲ್ಲ.
ಹೆಚ್ಚು ಕಮ್ಮಿ ಆಗಿದ್ದ ಹೇಗೆ? ಅಲ್ಲ, ಅಲ್ಲಿವರೆಗಾಗಿ ಹೇಗೆ ಬಂದೆ?
ಹೌದು. ಹಾ, ನಾನು ನಿಮ್ಮ ಮುಂದೆ ಬರುವುದಲ್ಲ, ಹಾಗೆಲ್ಲ ಬರಬಾರ್ದು ಅಂತೇಳಿ ನಿಯಮದಿಂದ ಬಂದೆ.
ಆ ಹೌದಾ? ಈಗ ಬಂದದ್ದು ಯಾಕೆ?
ಅಯ್ಯಯ್ಯೋ, ಹೋಯ್ತಲ್ಲ, ನಂದು ಹೋಯ್ತು, ನಿಮ್ಮದು ಹೋಯ್ತು.
ಏನು? ಯಾರದ್ದು? ಯಾರದ್ದು? ನನ್ನದು ಹೋಗ್ಲಿಕ್ಕೆ ಬಿಡುವುದಿಲ್ಲ ನಾನು ಹಾಗೆಲ್ಲ.
ಹೌದಾ?
ಹೌದಪ್ಪ.
ನಾಳೆ ತಗೊಂಡ್ರ?
ಯಾವುದು?
ಇವತ್ತು ಅವ್ರದ್ದು ಹೋಯ್ತು, ಇವ್ರದ್ದು ಹೋಯ್ತು, ಇವ್ರದ್ದು ಹೋಯ್ತು, ಎಲ್ಲರದ್ದು ಹೋಯ್ತು.
ಯಾರದ್ದು? ಎಲ್ಲರದ್ದು ಹೋಯ್ತಾ?
ಹೌದು, ಹೋದ್ದಲ್ಲ, ತೆಗೆದದ್ದು ಯಾರ್ಯಾರು ಅಲ್ಲ, ನಿಮ್ಮ ತಂಗಿ ಮರ್ಯಾದೆ ತೆಗೆದದ್ದು.
ಅದು ಹೇಗೆ? ಮತ್ತೆ ಯಾರು? ಹಾ, ಏನ್ ಮಾಡಿದ್ದಾಳೆ
ಏನು ಮಾಡಿದ್ರೆ ಈ ಪತ್ರದಲ್ಲಿ ಉಂಟು ನೋಡಿ. ಒಬ್ಬೇ ತಂಗಿ ಅಂತೇಳಿ ಮೊದಲಿನ ಸಾಕಿದ್ರಿ.
ಪತ್ರದಲ್ಲಿ? ಅಲ್ಲ, ನನ್ನ ತಂಗಿ.
ಹಾ ಹಾ, ನಿಮ್ಮ ತಂಗಿ ಆದ್ರಿಂದಲೇ ಹೇಳಿದ್ದು.
ಹೌದಪ್ಪ. ಹೌದಾ?
ಹಾ, ನೋಡಿ ಅದೇನಾಗಿದೆ ಅಂತಲೇ.
ನೋಡ್ತೇನೆ.
ಹೌದು.
ನನ್ನ ತಂಗಿ ಈ ರೀತಿ ಕಾರ್ಯ ಮಾಡ್ತಾ ಇದ್ದಾಳಂತಾದ್ರೆ ಅವಳನ್ನೇ ಕರೀತೇನೆ. ಸುಬ್ಬಲಕ್ಷ್ಮಿ,
ಹಾ.
ಏನೇ?